ಇದೆ. ಅವರೇ ಅವ್ರನ್ನ ಸಾಕ್ತಿರೋದು. ತಂದೆ ಚಿಕ್ಕಂದಿರೋದ್ಮೇಲೆ ಆ ತಾಯಿ ಮಮತೆ ಹೆಂಗಿತ್ತು ಅವ್ರಿಗೆ ಅಂದರೆ, ಅವ್ರ ಮನೆಯಲ್ಲಿ ಮಂತ್ರಿ ಆದಾಗಲೂ ತಾಯಿಯ ಪ್ರತಿಮೆ ಮಾಡಿ ದಿನಾ ತಾಯಿಗೆ ನಮಸ್ಕಾರ ಮಾಡಿ ಮಾಡ್ತಾರೆ. ಅಷ್ಟೊಂದು ತಾಯಿಯ ಬಗ್ಗೆ ಅವ್ರಿಗಿದ್ದಂಥ ಅಪಾರ ಗೌರವ ಮತ್ತು ಪ್ರೀತಿ. ನಮ್ಮ ಮಕ್ಕಳು ಇವತ್ತು 75 ವರ್ಷ ಈ ಸ್ವತಂತ್ರ ಬಂದು 625ಕ್ಕೆ 610, 605, 615 ತನಕ ತಗೊಂಡಿದ್ದಾರೆ. Very good. ಆ ಕಾಲದಲ್ಲಿ ಶಿಕ್ಷಣದಿಂದ ವಂಚಿತಾಗಿದ್ರು ನಾವು. 100ಕ್ಕೆ 100 ಮಾರ್ಕ್ಸ್ ತಗೊಂಡಿದ್ರು ಮ್ಯಾಥಮೆಟಿಕ್ಸಲ್ಲಿ ಜಗಜೀವನ್ ರಾಮ್ ಅವರು. 100 100. ಅವ್ರ ಸ್ಕೂಲ್ ಒಂದೇ ಅಲ್ಲ, ಆ ಜಿಲ್ಲೆದಲ್ಲೇ ಫಸ್ಟ್ ಅವರು. ಏನ್ರಿ ಸಣ್ಣಪ್ಪ, ಆ ಜಿಲ್ಲೆಗೆ ಫಸ್ಟು ಎಲ್ಲೋ ನಟರಾಜ. ಸಂಸ್ಕೃತನು ಅದೇ ಹಿಂದೂ ಬನಾರಸ್ ಯೂನಿವರ್ಸಿಟಿ ಸೇರ್ತಾರಲ್ಲ ಅಲ್ಲಿ ಸಂಸ್ಕೃತ ಕಲಿಯೋದಕ್ಕೆ. 100ಕ್ಕೆ 100. ಓದಿನಲ್ಲಿ ತುಂಬ ಮುಂದಿದ್ರು, ಚಟುವಟಿಕೆಯಿಂದಲೂ. ಆ ಕಾಲ ನೆನೆಸ್ಕೊಳ್ಳಿ, ಆ ಕಾಲನೇ ಬೇರೆ, ಈಗಿನ ಕಾಲನೇ ಬೇರೆ. ಮತ್ತು ಅವರು ಒಬ್ಬ ಸ್ವತಂತ್ರ ಸೇನಾನಿ ಮತ್ತು ರಾಷ್ಟ್ರಪ್ರೇಮಿ. So is a freedom fighter and a nationalist, ರಾಷ್ಟ್ರೀಯವಾದಿ. So ಸಹಜವಾಗಿ ಅವರು ಭಾರತದ ಸಾಮಾಜಿಕ ವ್ಯವಸ್ಥೆ ಬಗ್ಗೆ ಆಳವಾದಂಥ ಅನುಭವ ಜೊತೆಗೆ ನೋವುಗಳನ್ನು ಅನುಭವಿಸಿರ್ತಕ್ಕಂಥದ್ದು ಗೊತ್ತಿತ್ತು ಅವ್ರು ಸ್ವತಃ. ಅದಕ್ಕೆ ಅಂಬೇಡ್ಕರ್ ಅವರು ಅನಿಹಿಲೇಷನ್ ಆಫ್ ಕ್ಯಾಸ್ಟ್ ಬರೆದಾಗ ಅವರು ಮಾಡಿರೋದು ಸರಿ ಇದೆ ಅಂತೇಳಿ ಜಾತಿ ವಿನಾಶಕ್ಕೆ ಹೆಚ್ಚು ಒತ್ತು ಕೊಟ್ಟು ಅವರ ಆಡಳಿತಾತ್ಮಕ ಮತ್ತು ಜೀವನದ ಉದ್ದಕ್ಕೂ ಅದರ ವಿರುದ್ಧವಾಗಿ ಫೈಟ್ ಮಾಡ್ತಾರೆ. ಅನಿಹಿಲೇಷನ್ ಆಫ್ ಕ್ಯಾಸ್ಟ್, ಜಾತಿ ವಿನಾಶ, ಎಂಥ ಕ್ರೂರವಾದಂಥ ಸಂಗತಿ ಇದು. ಯಾವಾಗ ಗಮನಕ್ಕೆ ಬರುತ್ತೆ ಅಂದರೆ, ಅವ್ರಿಗೆ ಬನಾರಸ್ ವಿಶ್ವವಿದ್ಯಾಲಯದಲ್ಲಿ ಅವರು ಸಂಪೂರ್ಣಾನಂದ ಅವ್ರ ಗುರುಗಳು, ಅವ್ರ ಫೋಟೋ ಅನಾವರಣ ಮಾಡಬೇಕು ಅಂತ ಅವ್ರು ಕರೀತಾರೆ. ಅವರು ಗುರುಗಳ ಪ್ರೇಮ ಮತ್ತು ಭಕ್ತಿಗೋಸ್ಕರ ಅವರು ಒಪ್ಪಿ ಡಿಫೆನ್ಸ್ ಮಿನಿಸ್ಟರ್ ಆಗಿರ್ತಾರೆ ಅವರು. ಅಲ್ಲಿ ಹೋಗ್ತಾರೆ, ಸಂತೋಷದಿಂದ ಉದ್ಘಾಟನೆ ಮಾಡ್ತಾರೆ. ಉದ್ಘಾಟನೆ ಮಾಡಿ ತುರ್ತಾಗಿ ಅವರು ಚೆನ್ನೈಗೆ ಹೋಗಬೇಕಾಗುತ್ತೆ ಬೇರೆ ಒಂದು ಕಾರ್ಯಕ್ರಮಕ್ಕೆ. ಫ್ಲೈಟಲ್ಲಿ ಚೆನ್ನೈಗೆ ಹೋಗಿ ಇಳಿತಾರೆ. ಇಳಿದ ತಕ್ಷಣ ಅವ್ರು ಆಗ್ತಾ ಒಂದು ಅಗಾಧವಾದ ಸುದ್ದಿ ಹೇಳ್ತಾರೆ, ನೀವು ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದಲ್ಲಿ ಪೂರ್ಣಾನಂದರ ಫೋಟೋ ಅನಾವರಣ ಮಾಡಿದ್ರಲ್ಲ, ನೀವು ಮಾಡಿದ್ರಿ, ಟಚ್ ಮಾಡಿಬಿಟ್ರಿ ಅಂತೇಳಿ ಅದನ್ನು ಶುದ್ಧೀಕರಣ ಮಾಡಿದ್ರು.
ಅಂತ ಹೇಳಿ ಅವರು ಹೇಳ್ತಾರೆ. ಆಗ ತುಂಬ ನೊಂದ್ಕೊಂಡ್ರೆ ಜಾತಿ ವ್ಯವಸ್ಥೆ ಹೇಗಿದೆ ಅಂತೇಳಿ. ಆಗ ಅನಿಲೇಷನ್ ಆಫ್ ಕ್ಯಾಸ್ಟ್ ಅಂಬೇಡ್ಕರ್ ಮಾಡೋದನ್ನು ಅವರು ಹೆಚ್ಚು ತೀವ್ರವಾಗಿ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆವಾಗ ಅವರು ಮನನೊಂದು ಹೇಳಿ ಏನು ಹೇಳ್ತಾರೆ? "I love Brahmins, but I hate Brahminism" ಅಂತ ಹೇಳ್ತಾರೆ. "I love Brahmins, I hate Brahminism" ಅಂತ ಹೇಳ್ತಾರೆ. ಅಂಬೇಡ್ಕರ್ ಅದೇ ಹೇಳಿದರು. ಯಾಕಂದ್ರೆ ಅವರಿಬ್ಬರು ದಾರಿ ಒಂದೇ ಇತ್ತಲ್ಲ. ಸೊ ಅವರು ಆ ಥರ ಮಾಡ್ತಾರೆ. ಮತ್ತು ಪೂನಾ ಒಡಂಬಡಿಕೆ ಇದೆ, ಪೂನಾ ಪ್ಯಾಕ್ಟ್ ಅಗ್ರಿಮೆಂಟ್, ನಮಗೆಲ್ಲ ಮೀಸಲಾತಿ ಕೊಡೋ ವಿಷಯದಲ್ಲಿ ಅದು ಸರಿಯಾಗಿದೆ ಅಂತ ಹೇಳಿ ಬೆಂಬಲವನ್ನು ಕೊಡ್ತಾರೆ ಬಾಬು ಜಗಜೀವನ್ ಅವರು ಪೂನಾ ಪ್ಯಾಕ್ಟ್. ಸೊ ಎಂದು ಅವರು ಶೋಷಿತ ವರ್ಗಗಳ ಒಗ್ಗಟ್ಟಿನ ಪರವಾಗಿದ್ದರು. ಒಗ್ಗಟ್ಟು ನಮಗೆ ಶಕ್ತಿ ಕೊಡುತ್ತೆ. ಮತೀಯವಾದ ಮತ್ತು ಜಾತಿವಾದ ಶೂದ್ರರನ್ನು ಒಡಕು ಮಾಡಿದ್ರೆ ನಮ್ಮ ಅಸ್ತಿತ್ವವನ್ನು ಕಳ್ಕೊಳ್ತೀವಿ ಅಂತಕ್ಕಂಥ ಸತ್ಯ ಸಂಗತಿ ಅವ್ರಿಗೆ ಗೊತ್ತಿತ್ತು. ಅದಕ್ಕೆ ಅಂಬೇಡ್ಕರ್ ಅವರಾಗಲಿ, ಬಾಬು ಜಗಜೀವರಾಗಲಿ ಎಂದೂ ಪ್ರತ್ಯೇಕದ ಧ್ವನಿಗಳಿಗೆ ಆಸ್ಪದ ಕೊಟ್ಟವರಲ್ಲ. ಶೂದ್ರರ ಒಗ್ಗಟ್ಟಿನ ವಿಚಾರದಲ್ಲಿ ಅವರೆಂದೂ ಅದಕ್ಕೆ ಆಸ್ಪದ ಕೊಟ್ಟವರಲ್ಲ. ಈಗ ಅವರ ರಾಜಕೀಯ ಕ್ಷೇತ್ರಕ್ಕೆ ಬಂದಾಗ, ಅಂದಿನ ಕಾಲದಲ್ಲಿ ಒಬ್ಬ ಸಜ್ಜನಿಕೆಯ ಸುಸಂಸ್ಕೃತ ನಾಯಕ ಅವರು. He was highly civilized cultural leaders in the country. Civilized and cultured leader, Babu Jagjivan ಅವರು. ಅವರ ಆಡಳಿತದ ಕೌಶಲ್ಯತೆ, ಅವರ ದೃಷ್ಟಿಕೋನ, ಮುಂದಾಲೋಚನೆಗಳು ಭಾರತದ ಭವಿಷ್ಯದ ರಾಷ್ಟ್ರದ ನಿರ್ಮಾಣದ ಕಡೆಗೆ ಇರ್ತಾ ಇತ್ತು. ಅವರು ಬೇರೆಯವ್ರಿಗಿಂತ ಯಾವಾಗಲೂ ಕಡಿಮೆ ಇರಲೇ ಇಲ್ಲ. ಅವ್ರಿಗೆ ಮೊದಲು ಲೇಬರ್ ಮಿನಿಸ್ಟರ್ ಆಗ್ತಾರೆ. ಲೇಬರ್ ಮಿನಿಸ್ಟರ್ ಆಗಿ ಕಾರ್ಮಿಕರಿಗೆ ಅನೇಕ ಸವಲತ್ತುಗಳನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆ ನಂತರ ಪೋಸ್ಟಲ್ ಅಂಡ್ ಏವಿಯೇಷನ್ ಮಂತ್ರಿ ಆಗ್ತಾರೆ. ರೈಲ್ವೆ ಮಂತ್ರಿಯಾಗಿ ಬ್ಯಾಕ್ವರ್ಡ್ ಕ್ಲಾಸ್, ಶೆಡ್ಯೂಲ್ ಕಾಸ್ಟ್ಗೆ ರಿಸರ್ವೇಷನ್ ಕೊಡ್ತಾರೆ. ರೈಲ್ವೆಯಲ್ಲಿ ಊಟ ಕೊಡೋಕ್ಕೆ ಮಾಡ್ತಾರೆ ಟ್ರೈನಲ್ಲಿ. ಮತ್ತು ಡಿಫೆನ್ಸ್ ಮಿನಿಸ್ಟರ್ ಆಗಿ ಪಾಕಿಸ್ತಾನದ ಯುದ್ಧನ ಗೆಲ್ಲಿಸ್ತಾರೆ.
ಪಾಕಿಸ್ತಾನ ಮತ್ತು ಇಂಡಿಯಾಕ್ಕೆ ವಾರಾದಾಗ ಪಾಕಿಸ್ತಾನ 1965 ಅಂತ ಅನ್ಕೊಂಡಿದ್ದೀನಿ, 71, ಓಕೆ ಸರ್, ಸಬ್ಜೆಕ್ಟ್ ಕರೆಕ್ಷನ್. ಆ ಯುದ್ಧನ ಗೆದ್ದು ಭಾರತದ ರಾಷ್ಟ್ರಧ್ವಜದ ಪತಾಕೆಯನ್ನು ಹಿಮಾಲಯದ ಮೇಲಕ್ಕೆ ಹಾರಿಸ್ತಾರೆ. ಭಾರತ ಕ್ಷಾಮ, ಬಡತನ, ಅನಕ್ಷರತೆ, ಹಸಿವು ಇದೆಲ್ಲ ಇದ್ದ ಸಂದರ್ಭದಲ್ಲಿ ಅಗ್ರಿಕಲ್ಚರ್ ಮಿನಿಸ್ಟರ್ ಆಗ್ತಾರೆ. ತನ್ನ ಆಳವಾದ ಅಧ್ಯಯನದ ಮೂಲಕ ಹೊಸ ತಂತ್ರಜ್ಞಾನ, ವೈಜ್ಞಾನಿಕ ದೃಷ್ಟಿಕೋನದಿಂದ ಕಡಿಮೆ ವೆಚ್ಚದ ವ್ಯವಸಾಯ ಮಾಡಿ, ಹೆಚ್ಚು ಉತ್ಪಾದನೆ ಮಾಡಿ, ಆರ್ಥಿಕ ಮತ್ತು ಆಹಾರದ ಸ್ವಾವಲಂಬನೆ ಕಡೆಗೆ ಅವರು ಹೆಚ್ಚು ಒತ್ತನ್ನು ಕೊಟ್ಟು ಭಾರತದಂಥ ಜನಸಂಖ್ಯೆಯುಳ್ಳ ಬೃಹತ್ ರಾಷ್ಟ್ರ, ಸ್ವತಂತ್ರ ಬಂದ ಸಂದರ್ಭದಲ್ಲಿ 35-37 ಕೋಟಿ ಇತ್ತು ಭಾರತ ಜನಸಂಖ್ಯೆ. ಆ ಸಂದರ್ಭದಲ್ಲಿ ಇಡೀ ರಾಷ್ಟ್ರ ಹಸಿರು ಕ್ರಾಂತಿಯ ಮೂಲಕ, ಗ್ರೀನ್ ರೆವಲ್ಯೂಷನ್, ಅದರ ಮುಖಾಂತರ ಆಹಾರದ ಸ್ವಾವಲಂಬನೆ ಮಾಡಲಿಕ್ಕೆ ಪ್ರೇರಣೀಭೂತ, ಕಾರಣೀಭೂತ. ಅಂತ ಒಬ್ಬ ಮಹಾನಾಯಕ ಸದಾಕಾಲ ಶೋಷಿತ ವರ್ಗಗಳಿಗೆ ಅಸಮಾನತೆ ವಿರುದ್ಧವಾಗಿ ಸಾಮಾಜಿಕ ನ್ಯಾಯ. ಸಾಮಾಜಿಕ ನ್ಯಾಯ ಅಂದ್ರೇನು? ಜಾತ್ಯತೀತ ಏನಂದ್ರೆ ಕ್ವಶನ್ ಮಾಡ್ತಾರೆ ಈಗ. ಸಾಮಾಜಿಕ ನ್ಯಾಯ ಅಂದರೆ ಜಾತ್ಯತೀತ ಮತ್ತು ಸಮಾಜವಾದ. ಸಮಾಜವಾದ ಅಂದರೆ ಸಾಮಾಜಿಕ ನ್ಯಾಯ ಮತ್ತು ಆರ್ಥಿಕ ಸ್ವಾವಲಂಬನೆ, ಅದು ಸಮಾಜವಾದ. ಜಾತ್ಯತೀತ ಅಂದರೆ ಯಾವುದೇ ಧರ್ಮದ ಆಧಾರದ ಮೇಲೆ ದೇಶವನ್ನು ವಿಭಜಿಸದೇ ಎಲ್ಲರೂ ಒಂದಾಗಬೇಕು, that is the secularism. ಆ ನಿಟ್ಟಿನಲ್ಲಿ ಬಾಬು ಜಗಜೀವನ್ ರಾಮ್ ಕೆಲಸ ಮಾಡೋದು. ಈಗ ಬಾಬು ಜಗಜೀವನ್ ರಾಮ್ ಯಾಕೆ ನಾವು ನೆನೆಸ್ಕೋಬೇಕು? ಅವ್ರೇನು ನಮಗೆ ಪ್ರಸ್ತುತನ? ಫ್ರೀಡಮ್ ಫೈಟರ್ ಆಗಿದ್ದರು, ಜೈಲಿಗೆ ಹೋದರು, ಒಳ್ಳೆ ವಿದ್ಯಾರ್ಥಿ ಆಗಿದ್ದರು, ಒಳ್ಳೆ ಒಳ್ಳೆ ಅಧಿಕಾರನ ಭಾರತ ದೇಶದಲ್ಲಿ ಸುಮಾರು 30 ವರ್ಷಗಳಿಗೂ ಹೆಚ್ಚು ಕಾಲ ಅಧಿಕಾರವನ್ನು ಅನುಭವಿಸಿದವರು ನಂಬರ್ 1 ಬಾಬು ಜಗಜೀವನ್ ರಾಮ್. ಅವರು ಪ್ರೈಮ್ ಮಿನಿಸ್ಟರ್ ಆಗುವಂಥ ಎಲ್ಲ ಅವಕಾಶಗಳಿದ್ದವು. ಜಾತಿ ವ್ಯವಸ್ಥೆ ಅವರನ್ನು ಪ್ರೈಮ್ ಮಿನಿಸ್ಟರ್ ಆಗುವಂಥ ಹುದ್ದೆಯಿಂದ ದೂರ ಇಟ್ಟಿತು ಭಾರತದ ಜಾತಿ ವ್ಯವಸ್ಥೆ. ಆವತ್ತಿನ ಜನತಾ ಪಕ್ಷ ಚಂದ್ರಶೇಖರ್ ಅವರು ಅಧ್ಯಕ್ಷರಾಗಿದ್ದರು.
ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದರೆ ಬಾಬೂಜಿಯವರನ್ನು ಪ್ರೈಮ್ ಮಿನಿಸ್ಟರ್ ಮಾಡ್ತೀನಿ ಅಂತ ಘೋಷಣೆ ಮಾಡಿದ್ರು. ಎಮರ್ಜೆನ್ಸಿ ಸಂದರ್ಭದಲ್ಲಿ ಇಂದಿರಾ ಗಾಂಧಿಯವರು ಸೋಲ್ಬೇಕು ಅಂತೇಳಿ ಭಾರತದ RSSನ ಸಂಘಟನೆಗಳೆಲ್ಲ ಕಾಂಗ್ರೆಸ್ಗೆ ವಿರುದ್ಧವಾಗಿ, ಇಂದಿರಾ ವಿರುದ್ಧವಾಗಿ ಅವರನ್ನು ಸೋಲ್ಸೋಕ್ಕೆ ಪ್ರಯತ್ನ ಮಾಡಿದ್ರು, ಸೋತರು. ನೆಕ್ಸ್ಟ್ 2 ವರ್ಷದಲ್ಲಿ ಎಲೆಕ್ಷನ್ ಬಂತು. ಬಾಬು ಜಗಜೀವನ ಪ್ರೈಮ್ ಮಿನಿಸ್ಟರ್ ಮಾಡ್ತೀವಿ ನಾವು ಅಧಿಕಾರಕ್ಕೆ ಬಂದು ಏನು ಪಾರ್ಟಿ ಘೋಷಣೆ ಮಾಡಿದ್ರು, ಯಾವ RSS Indira Gandhi ಅವರನ್ನ ಸೋಲ್ಸೋಕ್ಕೆ ಪಣ ತೊಟ್ಟಿದ್ರು, ಅದೇ RSS ಈ ಪಾರ್ಟಿ ಬಂದರೆ ಬಾಬು ಜಗಜೀವನ್ ರಾಮ್ ಪ್ರೈಮ್ ಮಿನಿಸ್ಟರ್ ಅಂತಂದೇಳಿ ವಾಪಸ್ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಿದ್ರು. That is the history all of should understand. ಜಾತಿ ವ್ಯವಸ್ಥೆ ಹೆಂಗೆ ಕೆಲಸ ಮಾಡುತ್ತೆ. ಈಗ ಭಾರತದ ಪ್ರಜಾಪ್ರಭುತ್ವ, ಆಡಳಿತ, ಸಂವಿಧಾನ ಇವೆಲ್ಲವೂ ಚರ್ಚೆಯ ವಿಷಯಗಳಾಗಿದ್ದಾವೆ. ಅದರ ಸಂಪೂರ್ಣವಾದಂಥ ಫಲ ಸಾಮಾನ್ಯ ಜನರಿಗೆ ತಲುಪಿಸುವಲ್ಲಿ ಎಣಗಾಡುವಂಥ ಪರಿಸ್ಥಿತಿ ಇದೆ. ಯಾಕೆ ಈ ಥರ ಇದೆ ಅಂದರೆ, there is a degradation of moral authority. ನೈತಿಕತೆ ಅನ್ನೋದು ಕುಸಿದೋಗಿದೆ. ಜಗಜೀವನ್ ರಾಮ್, ನೆಹರು ಅವರು, ಅಂಬೇಡ್ಕರ್ ಅವರು cultural leader and highly morality ಇದ್ದವರು. So there is a degradation of cultural leadership. ಸಾಂಸ್ಕೃತಿಕ ನಾಯಕತ್ವ ಕುಸಿತಾ ಇದೆ, ಧಾರ್ಮಿಕತೆ ಅಧೋಗತಿಗೆ ಹೋಗ್ತಾ ಇದೆ, ಅದು ಕೊಳೆತು ನಾರುವಂಥ ಪರಿಸ್ಥಿತಿ ಇದೆ. ಈ ಎಲ್ಲ ಕಾರಣಗಳಿಗಾಗಿ ಒಬ್ಬ ಸುಸಂಸ್ಕೃತ ಮತ್ತು ಸಾಂಸ್ಕೃತಿಕ ನಾಯಕ, ಶ್ರೇಷ್ಠ ಮುತ್ಸದ್ದಿ ಮತ್ತು ರಾಷ್ಟ್ರದ ಉನ್ನತೀಕರಣಕ್ಕೆ ಸಂಪೂರ್ಣವಾಗಿ ತನ್ನನ್ನು ತೊಡಗಿಸಿಕೊಂಡು ರಾಷ್ಟ್ರವನ್ನು ಕಟ್ಟುವಲ್ಲಿ ಪ್ರಮುಖ ಪಾತ್ರ ವಹಿಸಿದಂಥ ಸೂಕ್ಷ್ಮಮತಿ ಮತ್ತು ಶ್ರೇಷ್ಠ ಆಡಳಿತಗಾರ ಮುತ್ಸದ್ದಿ ಜಗಜೀವನರವರ ನೆನೆಸಿ ಮುಂದಿನ ಪೀಳಿಗೆಗೆ ಪ್ರಜಾಸತ್ತಾತ್ಮಕ ನಿಲುವುಗಳು ಮತ್ತು ನಡೆಗಳ ಮೂಲಕ ಸಂವಿಧಾನದ ಆಶಯಗಳ ಜಾರಿಯ ಮುಖಾಂತರ ಹೇಗೆ ಭವಿಷ್ಯತ್ತಿನ ಭಾರತವನ್ನು ಕಟ್ಟಿ ಬಹುತ್ವದ ರಕ್ಷಣೆ ಮಾಡಿ ಸಮಸಮಾಜದ ನಿರ್ಮಾಣ ಮಾಡುವುದು ಅನ್ನೋದಕ್ಕೆ ಅವರು ನಮ್ಮೆಲ್ಲರಿಗೂ ಪ್ರೇರಣಾ ಶಕ್ತಿಯಾಗಿದ್ದಾರೆ. ಅಂಥ ಒಬ್ಬ ಶ್ರೇಷ್ಠ ಸಂಸದೀಯ ಪಟು, ಉತ್ತಮ ಆಡಳಿತಗಾರ, ಮುತ್ಸದ್ದಿ ಮತ್ತು ಜನಪರ ಚಿಂತಕ, ಶೋಷಿತ ವರ್ಗಗಳ ಹಿತರಕ್ಷಕರನ್ನು ನೆನೆಸಿ ಅವರ ಆಡಳಿತದ ವಿಚಾರಗಳನ್ನು ಯುವಕರಿಗೆ ಮತ್ತು ಜನಸಾಮಾನ್ಯರಿಗೆ ತಿಳಿಸುವಂಥದ್ದು ಅತ್ಯಂತ ಅವಶ್ಯಕತೆ ಇರತಕ್ಕಂಥ ಸಂಗತಿ. ಇಂಥ ಒಂದು ಕಾರ್ಯಕ್ರಮವನ್ನು ಮೈಸೂರು ಓಪನ್ ಯೂನಿವರ್ಸಿಟಿ ಬಾಬು ಜಗಜೀವನರಾಮ್ ಅಧ್ಯಯನ ಸಂಸ್ಥೆಯ ನಿರ್ದೇಶಕರು ಮತ್ತು ಅವರ ಸಂಗಾತಿಗಳು ಶರಣಮ್ಮ ಮತ್ತು ನಮ್ಮ ಮಂಜುನಾಥ್ ಸಾಹೇಬ್ರವರ ಮಗಳೇ, ನಮ್ಮ ಮಗಳೇ ಅಂತಿದ್ದೀರ, ಅವರು ಇದನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಈ ಒಂದು ಶೋಷಿತ ಸಮುದಾಯಗಳಿಗೆ ಅವಕಾಶ ಸಿಕ್ಕಿದರೆ, ಶೋಷಿತ ಸಮುದಾಯಗಳಿಗೆ ಅವಕಾಶ ಸಿಕ್ಕಿದರೆ they are second to none, ಯಾರಿಗೂ ಕಡಿಮೆ ಇಲ್ಲ ಅನ್ನೋದನ್ನು ದೇಶಕ್ಕೆ ಮಾಡಿ ತೋರಿಸಿದ್ದಾರೆ. ಅವರು ಮಾಡಿ ತೋರಿಸಿದ್ದನ್ನ ಹೇಳ್ತಾ ಯುವ ಸಮಾಜವನ್ನು ಕಟ್ಟಿ ಎಲ್ಲ ದಲಿತ ಸಮುದಾಯಗಳು, ಹಿಂದುಳಿದವರುಗಳು ಒಗ್ಗಟ್ಟಿನಿಂದ ಸಂವಿಧಾನದ ಆಶಯಗಳನ್ನು ಪಡೆದು ಸಮ ಸಮಾಜದ ನಿರ್ಮಾಣಕ್ಕೆ ಕಾರಣೀಭೂತರಾಗೋಣ, ಅವರು ನಮಗೆ ಪ್ರೇರಣೆ ಶಕ್ತಿ ಆಗಲಿ ಅಂತ ಹೇಳಿ ಈ ಒಂದು ಬಾಬು ಜಗಜೀವನರಾಮ್ ಅವರ ಕೊಡುಗೆಗಳ ವಿಷಯವಾದ ಒಂದು ಚಿಂತನ ಮಂಥನದ ಕಾರ್ಯಕ್ರಮವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ. ಉದ್ಘಾಟನೆ ಮಾಡಲಿಕ್ಕೆ ನನಗೆ ಅವಕಾಶ ಕೊಟ್ಟಂಥ ವಿಶ್ವವಿದ್ಯಾಲಯದ ಸಂಬಂಧಪಟ್ಟ ಎಲ್ಲರಿಗೆ, ನನ್ನ ಮಾತನ್ನು ಕೇಳಿದ ತಮ್ಗಳಿಗೆ ಧನ್ಯವಾದಗಳು ಹೇಳಿ ನನ್ನ ಮಾತನ್ನು ಮುಕ್ತಾಯ.